ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರ ನಾಡಿನ ವಿಶೇಷ ದೇವಸ್ಥಾನವಿದು. ಗುರುವಾಯೂರ್ನ ರೋಚಕ ಇತಿಹಾಸವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಕೃಷ್ಣನ ಮೂರು ಅವತಾರಗಳಲ್ಲಿ ಈ ಮೂರ್ತಿಯು ಒಬ್ಬರಿಂದ ಮತ್ತೊಬ್ಬರ ಕೈಗೆ ವಿನಿಮಯಗೊಂಡು ಕೊನೆಗೆ ದ್ವಾಪರ ಯುಗದಲ್ಲಿ
ದ್ವಾರಕೆಯಿಂದ ಗುರುವಾಯೂರ್ಗೆ ಬಂದಿದ್ದು ಎಂಬ ಪೌರಾಣಿಕ ಉಲ್ಲೇಖಗಳು ಸಹ ಸಿಗುತ್ತವೆ.
ಸ್ನೇಹಿತರೆ, ಕೇರಳ ಸ್ವಯಂ ದೇವರ ನಾಡು, ದೇವರಿಂದಲೇ ಸೃಷ್ಟಿಗೊಂಡ ನೆಲ ಎಂದೇ ಹೆಸರುವಾಸಿ. ಅದೇ ದೇವರ ನಾಡಲ್ಲಿ ನೆಲೆ ನಿಂತಿದ್ದಾನೆ ಈ ದೇವರ ದೇವ ಗುರುವಾಯೂರಪ್ಪನ್. ಸ್ನೇಹಿತರೆ, ಗುರು ಅಂದರೆ ಬೃಹಸ್ಪತಿ, ವಾಯು ಅಂದರೆ ವಾಯುದೇವ ಹಾಗೂ ಅಪ್ಪನ್ ಅಂದರೆ ಪ್ರಭು ಎಂದು ಅರ್ಥ. ಗುರು ಬೃಹಸ್ಪತಿ ಹಾಗೂ ವಾಯುದೇವರಿಂದಾಗಿಯೇ ಶ್ರೀಕೃಷ್ಣನು ಇಲ್ಲಿ ನೆಲೆ ನಿಂತಿದ್ದಾನೆ. ಸ್ನೇಹಿತರೆ, ಅದಕ್ಕೂ ಮೊದಲು ಈ ದೇವಾಲಯದ ವಿಶೇಷತೆಗಳನ್ನು ತಿಳಿಯೋಣ. ಸ್ನೇಹಿತರೆ, ಈ ದೇವಾಲಯವು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆಯೇ ಸ್ಥಾಪಿತವಾಗಿತ್ತು ಎಂದು ಹೇಳಲಾಗುತ್ತದೆ. ದೇವಾಲಯದಲ್ಲಿ ನೆಲೆ ನಿಂತಿರುವ ಗುರುವಾಯೂರಪ್ಪನ ಹೆಸರಿನ ಶ್ರೀಕೃಷ್ಣನ ಮೂರ್ತಿ ದ್ವಾರಕೆಯಿಂದ ಇಲ್ಲಿಗೆ ಬಂದದ್ದು ಎಂಬ ಪೌರಾಣಿಕ ಉಲ್ಲೇಖಗಳು ಕೂಡ ನಮಗೆ ಹೆಜ್ಜೆ ಹೆಜ್ಜೆಗೂ ಸಿಗುತ್ತದೆ. ಕೃಷ್ಣನ ಮೂರು ಅವತಾರಗಳಲ್ಲಿ ಈ ಮೂರ್ತಿಯು ಒಬ್ಬರಿಂದ ಮತ್ತೊಬ್ಬರ ಕೈಗೆ ವಿನಿಮಯಗೊಂಡು ಕೊನೆಗೆ ದ್ವಾಪರ ಯುಗದಲ್ಲಿ ಕೃಷ್ಣನ ಕೈಗೆ ಸೇರುವ ಗೋಪನ ಬಂಗಾರದ ಮೂರ್ತಿ ವಾಯು, ಬೃಹಸ್ಪತಿ ಹಾಗೂ ಪರಾಶರರಿಂದಾಗಿ ಕೇರಳದ ಗುರುವಾಯೂರಿನಲ್ಲಿ ಪ್ರತಿಷ್ಠಾಪನೆಗೊಂಡಿತು. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ ಸ್ನೇಹಿತರೆ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇನ್ನೊಂದು ಕಾಲದಲ್ಲಿ ಸೂತಪ ಎಂಬ ರಾಜನಿದ್ದನು. ಅವನಿಗೆ ಪ್ರಶ್ನಿ ಎಂಬ ಪತ್ನಿ ಇದ್ದಳು. ಮದುವೆಯಾಗಿ ಅನೇಕ ವರ್ಷಗಳು ಕಳೆದರೂ ಕೂಡ ಅವರಿಗೆ ಮಕ್ಕಳಾಗಿರುವುದಿಲ್ಲ. ಹೀಗಾಗಿ ದಂಪತಿ ಬ್ರಹ್ಮನನ್ನು ಕುರಿತು ಪೂಜಿಸುತ್ತಾರೆ. ಅವರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಬ್ರಹ್ಮದೇವರು ಭಗವಾನ್ ವಿಷ್ಣುವಿನ ಅನುಮತಿಯ ಮೇರೆಗೆ ಆ ದಂಪತಿಗೆ ಒಂದು ವಿಷ್ಣುವಿನ ಬಂಗಾರದ ಮೂರ್ತಿಯನ್ನು ನೀಡುತ್ತಾರೆ. ಈ ಮೂರ್ತಿಯನ್ನು ಸ್ವಯಂ ಮಹಾವಿಷ್ಣುವೇ ಬ್ರಹ್ಮದೇವರಿಗೆ ನೀಡಿದ್ದ. ರಾಜ ಸೂತಪ ಮತ್ತು ರಾಣಿ ಪ್ರಶ್ನಿ ಸಂಪೂರ್ಣ ಶ್ರದ್ಧಾಭಾವದಿಂದ ವಿಷ್ಣು ಮೂರ್ತಿಯನ್ನು ಪೂಜಿಸಿದರು. ಅವರ ಭಕ್ತಿಗೆ ಮೆಚ್ಚಿದ ಮಹಾವಿಷ್ಣುವು ಅವರ ಮುಂದೆ ಪ್ರಕಟಗೊಂಡ. ನಮಗೆ ಪುತ್ರ ಪ್ರಾಪ್ತಿಯಾಗುವಂತೆ ಆಶೀರ್ವದಿಸು ಪರಮಾತ್ಮ ಎಂದು ರಾಜ ಮತ್ತು ರಾಣಿ ಬೇಡಿಕೊಳ್ಳುತ್ತಾರೆ. ಈ ವರವನ್ನು ಮೂರು ಬಾರಿ ವಿಷ್ಣುವಿನಲ್ಲಿ ಬೇಡಿಕೊಂಡ ಪರಿಣಾಮ ಮಹಾವಿಷ್ಣು ಅವರಿಗೆ ಆಶೀರ್ವಾದ ಮಾಡುತ್ತಾನೆ. ಈ ಜನ್ಮದಲ್ಲಿ ನಾನೇ ನಿಮ್ಮ ಮಗನಾಗಿ ಹುಟ್ಟುತ್ತೇನೆ. ಈ ಜನ್ಮದಲ್ಲಿ ಮಾತ್ರವಲ್ಲ, ಮುಂದಿನ ಎರಡು ಜನ್ಮದಲ್ಲಿಯೂ ಕೂಡ ನಾನೇ ನಿಮ್ಮ ಮಗನಾಗಿ ಹುಟ್ಟಿ ಬರುತ್ತೇನೆ ಎಂದು ಮಹಾವಿಷ್ಣುವು ಆಶೀರ್ವಾದವನ್ನು ಮಾಡಿದನು. ಸ್ನೇಹಿತರೆ, ಕೆಲವೇ ದಿನಗಳ ಬಳಿಕ ಪ್ರಶ್ನಿ ಮಹಾರಾಣಿ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಅವನ ಹೆಸರನ್ನು ಪ್ರಶ್ನಿ ಗರ್ಭ ಎಂದು ಇಡಲಾಗುತ್ತದೆ. ಮರು ಜನ್ಮದಲ್ಲಿ ಇದೇ ದಂಪತಿ ಮಹರ್ಷಿ ಕಾಶ್ಯಪ ಮತ್ತು ಮಹಾಸಾಧ್ವಿ ಅದಿತಿ ದೇವತೆಯಾಗಿ ಜನ್ಮ ತಾಳುತ್ತಾರೆ. ಮಹಾವಿಷ್ಣು ಅವರಿಗೆ ವಾಮನನೆಂಬ ಹೆಸರಿನಲ್ಲಿ ಮಗುವಾಗಿ ಹುಟ್ಟುತ್ತಾನೆ. ಋಷಿ ಕಾಶ್ಯಪ ಹಾಗೂ ದೇವಿ ಅದಿತಿ ಮರು ಜನ್ಮದಲ್ಲಿ ವಸುದೇವ ಹಾಗೂ ದೇವಕಿಯಾಗಿ ಹುಟ್ಟುತ್ತಾರೆ. ಅವರ ಪುತ್ರನಾಗಿ ಜಗದೋದ್ಧಾರಕ ಗೋವಿಂದ ಜನ್ಮ ತಾಳುತ್ತಾನೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಜನ್ಮ ತಾಳಿದ ಮಹಾವಿಷ್ಣುವಿಗೆ ಅವರ ತಂದೆ ವಾಸುದೇವನಿಂದ ಬ್ರಹ್ಮ ರಾಜ ಸೂತಪ ದಂಪತಿಗೆ ನೀಡಿದ್ದ ವಿಷ್ಣು ಮೂರ್ತಿಯನ್ನು ನೀಡುತ್ತಾನೆ. ಅದನ್ನು ದ್ವಾರಕೆಗೆ ತೆಗೆದುಕೊಂಡು ಬಂದ ಕೃಷ್ಣನು ಅಲ್ಲಿಯೇ ಪ್ರತಿಷ್ಠಾಪಿಸಿದನು. ಸ್ನೇಹಿತರೆ, ಮುಂದೆ ಮಹಾಭಾರತದ ಮಹಾಯುದ್ಧ ಮುಗಿದ ಬಳಿಕ ಕೃಷ್ಣಾವತಾರವೂ ಕೂಡ ಸಮಾಪ್ತಿಯಾಗುತ್ತದೆ. ಅತ್ತ ದ್ವಾರಕೆ ನಗರವು ಸಮುದ್ರದಲ್ಲಿ ಮುಳುಗಿ ಹೋಗುತ್ತದೆ. ಅದೇ ವೇಳೆ ದ್ವಾರಕೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದ ಆ ಮೂರ್ತಿಯು ಕೂಡ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿರುತ್ತದೆ. ಈ ವೇಳೆ ಮಹರ್ಷಿ ಬೃಹಸ್ಪತಿ ಹಾಗೂ ವಾಯುದೇವರು ಅದನ್ನು ಸುರಕ್ಷಿತವಾಗಿ ತೆಗೆದುಕೊಂಡು ಬಂದು ಗುರುವಾಯೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಎಂಬ ಉಲ್ಲೇಖಗಳು ನಮಗೆ ಕಾಣಸಿಗುತ್ತದೆ. ಸ್ನೇಹಿತರೆ, ಹೀಗಾಗಿಯೇ ಈ ಕ್ಷೇತ್ರಕ್ಕೆ ಹಾಗೂ ಈ ಮಂದಿರಕ್ಕೆ ಗುರುವಾಯೂರು ಎಂಬ ಹೆಸರು ಬಂತು. ಮೊದಲೇ ತಿಳಿಸಿರುವಂತೆ ಸ್ನೇಹಿತರೆ, ಗುರು ಅಂದರೆ ಬೃಹಸ್ಪತಿ, ವಾಯು ಅಂದರೆ ವಾಯುದೇವ, ಅಪ್ಪನ್ ಅಂದರೆ ಭಗವಂತ, ತಂದೆ, ಪ್ರಭು ಎಂಬ ಅರ್ಥ. ಹೀಗಾಗಿಯೇ ಕೃಷ್ಣ ಪರಮಾತ್ಮನಿಗೆ ಗುರುವಾಯೂರಪ್ಪನ್ ಎಂದೇ ಕರೆಯುತ್ತಾರೆ. ಸ್ನೇಹಿತರೆ, ಸಮುದ್ರದಲ್ಲಿ ತೇಲಿ ಹೋಗುತ್ತಿದ್ದ ಮೂರ್ತಿಯನ್ನು ತಂದು ಗುರುವಾಯೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ ವಾಯು ಮತ್ತು ಬೃಹಸ್ಪತಿ ವಿಶ್ವಕರ್ಮರಲ್ಲಿ ಒಂದು ಬೇಡಿಕೆಯನ್ನು ಇಡುತ್ತಾರೆ. ನಾವು ಈಗಾಗಲೇ ಶ್ರೀ ಕೃಷ್ಣನ ಮೂರ್ತಿಯನ್ನು ಗುರುವಾಯೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ನೀವು ಈ ಕ್ಷೇತ್ರದಲ್ಲಿ ಒಂದು ಭವ್ಯ ಮಂದಿರ ನಿರ್ಮಾಣ ಮಾಡಿಕೊಡಿ ಎಂದು ಕೇಳುತ್ತಾರೆ. ಅದಕ್ಕೆ ಒಪ್ಪಿದ ವಿಶ್ವಕರ್ಮನು ಈ ಭವ್ಯ ದೇವಾಲಯವನ್ನು ಕಟ್ಟಿದ ಎಂದು ಪೌರಾಣಿಕ ಹಿನ್ನೆಲೆಯೂ ಕೂಡ ಈ ದೇವಸ್ಥಾನಕ್ಕೆ ಇದೆ. ಈ ಬಗ್ಗೆ ಮಹಾಭಾರತದಲ್ಲಿಯೇ ಉಲ್ಲೇಖಗಳಿವೆ. ಸ್ನೇಹಿತರೆ, ದತ್ತಾತ್ರೇಯ ಸ್ವಾಮಿಗಳು ಪರೀಕ್ಷಿತ ರಾಜನ ಪುತ್ರ ಜನಮೇಜಯನಿಗೆ ಗುರುವಾಯೂರಿನ ಮಹಿಮೆಯ ಬಗ್ಗೆ ತಿಳಿಸಿಕೊಟ್ಟಿದ್ದರ ಬಗ್ಗೆ ಮಹಾಭಾರತದಲ್ಲಿ ನಾವು ಕಾಣಬಹುದು. ಸ್ನೇಹಿತರೆ, ಗುರುವಾಯೂರು ದೇವಸ್ಥಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಹಬ್ಬ ಅಂದರೆ ಅದು ಅರಟ್ಟು ಹಬ್ಬ. ನಿರಂತರ ಹತ್ತು ದಿನಗಳ ಕಾಲ ಆಚರಿಸಲಾಗುವುದು. ಈ ಹಬ್ಬ ದೇವಸ್ಥಾನದ ಸಂಭ್ರಮಕ್ಕೆ ಹೊಸ ಕಳೆಯೊಂದನ್ನು ತಂದುಕೊಡುತ್ತದೆ.
ಸ್ನೇಹಿತರೆ, ಈ ಹಬ್ಬವನ್ನು
ಫೆಬ್ರವರಿಯಲ್ಲಿ ಆಚರಿಸಲಾಗುತ್ತದೆ. ಈ ಹತ್ತು ದಿನಗಳ ಕಾಲ ನಡೆಯುವ ಅರಟ್ಟು ಹಬ್ಬದ ವಿಶೇಷವೆಂದರೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶ್ರೀಕೃಷ್ಣನ ದೇವಸ್ಥಾನದಲ್ಲಿ ನಡೆಯುತ್ತದೆ. ಸ್ನೇಹಿತರೆ, ಮಲಯಾಳಂನ ವಿಶೇಷ ನೃತ್ಯ ಶೈಲಿಯಾದ ಕಥಕ್ಕಳಿ ನೃತ್ಯವನ್ನು ಅಲ್ಲಿ ನಡೆಸಲಾಗುತ್ತದೆ. ಕೃಷ್ಣಾವತಾರದಿಂದ ಹಿಡಿದು ಕೃಷ್ಣನ ಸ್ವರ್ಗಾರೋಹಣದವರೆಗಿನ ಕಥೆಯನ್ನು ತಿಳಿಸುವ ನೃತ್ಯಗಳು ಈ ವೇಳೆ ನಡೆಯುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕೇರಳದಲ್ಲಿರುವ ಗುರುವಾಯೂರ್ನ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.